ಬ್ರಹ್ಮ ಅವನೂ ಇಲ್ಲವಾಗ್ತಾನೆ, ಮತ್ತೆ ಹುಟ್ಟುತ್ತಾನೆ ನೋಡಿ. ಪ್ರಳಯ ಕಾಲದಲ್ಲಿ ಸೃಷ್ಟಿಕರ್ತ ಬ್ರಹ್ಮ ಇಲ್ಲವಾಗ್ತಾನೆ, ಅವನನ್ನು ಮತ್ತೆ ಪದ್ಮನಾಭನಾಗಿ ಭಗವಂತ ಸೃಷ್ಟಿಸ್ತಾನೆ, ಸುಪ್ರೀಂ ಎನರ್ಜಿ. ಚತುರ್ಯುಗಕ್ಕೊಮ್ಮೆ ಬ್ರಹ್ಮನೂ ಇಲ್ಲವಾಗ್ತಾನೆ, ಅವನಿಗೂ ಪುನರ್ಜನ್ಮ ಇದೆ. ದೇವತೆಗಳಿಗೆ ಅವರಿಗೂ ಇದೆ, ಅವರು ಹುಟ್ಟುತ್ತಾ ಸಾಯುತ್ತಾ ಇರುವವರು. ಆಮೇಲೆ ಯಾವ ಲೋಕದ ಜೀವರಾಶಿಗಳಿದ್ದಾರೆ ಅವರಿಗೂ ಇದೆ ಪುನರಾವರ್ತಿ, ಮತ್ತೆ ಹುಟ್ಟುವ ಮತ್ತು ಸಾಯುವ ಈ ಪುನರಾವೃತ್ತಿ ಇದೆ. ಆದರೆ ಕೃಷ್ಣ ಹೇಳಿದ, ಯಾರು ನನ್ನನ್ನು ಸೇರ್ತಾರೆ ಅವರಿಗೆ ಮತ್ತೆ ಪುನರ್ಜನ್ಮ ನ ಇತಿ, ಅವರು ಮತ್ತೆ ಹುಟ್ಟುವುದಿಲ್ಲ. ನಾನು ಒಂದೇ ಪ್ರಾರ್ಥನೆ ಮಾಡುವುದು ಸಾಕಪ್ಪ. ರಾಮಾನುಜಾಚಾರ್ಯರ ಸಿದ್ಧಾಂತ ಒಪ್ಪಲ್ಲ, ನೀನು ಅವನಂತೆ ಆಗಬಹುದು, ಅವನೇ ಆಗುವುದಿಲ್ಲ ಅಂತ. ಕೃಷ್ಣ ಹೇಳ್ತಾನಲ್ಲ, ನಿನಗೆ ಮತ್ತೆ ಹುಟ್ಟಿಲ್ಲ, ನನ್ನನ್ನು ಸೇರ್ತಿ ಅಂತ. ನನಗೆ ಕೃಷ್ಣನ ಮೇಲೆ ಭರವಸೆ, ನನಗೆ ಸಿದ್ಧಾಂತ ಗೊತ್ತಿಲ್ಲ, ನನಗೆ ಅವನನ್ನು ಸೇರುವ ಆಶೆ. ಭಗವಂತ ಅದು ಸಾಧ್ಯ ಅಂತಾನೆ, ನೀನು ಮತ್ತೆ ಬರಲ್ಲ ಅಂತಾನೆ. ಇನ್ನೊಮ್ಮೆ ಬಾರದೇ ಇರುವ ಮಿಲನ ನನಗೆ ಗೊತ್ತಿಲ್ಲ, ನನಗೆ ಅನುಮಾನ. ನೀರು ಗಂಗೆ ನದಿ ಸಮುದ್ರ ಸೇರಿದರೆ ಅವಳು ಸಮುದ್ರದಲ್ಲಿ ಲೀನವಾದದ್ದಲ್ವ, ಅವಳು ಎಲ್ಲಿದ್ದಾಳೆ? ಲೀನವಾಗುವುದಿಲ್ಲ, ಅವಳು ಅಲ್ಲಿ ಪ್ರತ್ಯೇಕವಾಗಿ ಇರ್ತಾಳೆ ಅಂತ ಇವರು ಹೇಳ್ತಾರೆ, ನನಗೆ ಗೊತ್ತಿಲ್ಲ.